ಮಲೆನಾಡು ಹಾಗೂ ತುಳುನಾಡು ಭಾಗದ ಪ್ರಸಿದ್ಧ ದೈವರಾಧನೆಯು ತನ್ನದೇ ಧಾರ್ಮಿಕ ನಂಬಿಕೆ ವಿಶಿಷ್ಟ ಆಚರಣೆ ಕಟ್ಟುಪಾಡು ನಿಯಮಗಳಿದೆ ಆದರೆ ಇತ್ತೀಚಿನ ದಿನಗಳಲ್ಲಿ ದೈವ ನರ್ತನವನ್ನ ಹಲವು ಸಭೆ ಸಮಾರಂಭ ರೀಲ್ಸ್ಗಳಲ್ಲಿ ಪ್ರದರ್ಶನ ಮಾಡಿ ದೈವರಾಧನೆ ನಂಬಿಕೆಗಳಿಗೆ ಅಪಚಾರ ಮಾಡುವ ಪರಿಪಾಠ ಹೆಚ್ಚಾಗಿದ್ದು ಇದಕ್ಕೆ ಕಡಿವಾಣ ಹಾಕಲು ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡುತ್ತೇವೆ ಎಂದು ಚಿಕ್ಕಮಗಳೂರಿನ ಕಳಸಾದ ದೈವ ನರ್ತಕ ಸಮುದಾಯದವರು ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದರು ಮನವಿ ಕೊಡೋಣ ಅಂತ ಹೇಳಿ ಬಂದಿದ್ದೀವಿ ದೈವರ ಆರಾಧನೆಯಿಂದ ನಮ್ಮ ಕಳಸ ತಾಲೂಕಲ್ಲಿ ಮತ್ತು ಕೆಲವು ಕಡೆ ಎಲ್ಲ ಈ ದೈವದ ವೇಷ ಎಲ್ಲ ಸ್ಟೇಜಲ್ಲಿ ರೋಡಲ್ಲಿ ಇದ್ದ ಕಡೆ ಎಲ್ಲ ನಾಟಕಗಳಲ್ಲಿ ಎಲ್ಲ ಮಾಡ್ತಿದ್ದಾರೆ ಅದೊಂಥರ ನಮ್ಮ ಒಂದು ಜನಾಂಗಕ್ಕೆ ನಾವು ಸೇವೆ ಮಾಡೋರಾಗಿ ನಮಗೊಂದು ಬೇಸರದ ಸಂಗತಿ ಹಾಗಾಗಿ ನಾವು ಅದನ್ನು ಒಂದು ತಡೆಗಟ್ಟಬೇಕು ನಿಲ್ಲಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಒಂದು ಈ ಆಫೀಸಿಗೆ ಡಿ ಸಿ ಆಫೀಸಿಗೆ ಬಂದು ಒಂದು ಮನವಿ ಕೊಡೋಣ ಅಂಥೇಳಿ ಬಂದಿದ್ದೀವಿ ಕಳಸದಿಂದ ನಮ್ಮ ಕಳಸ ತಾಲೂಕಲ್ಲಿ ಎಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಯಾರೂ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ನಮ್ಮ ಇಡೀ ಗ್ರಾಮದವರು ಮತ್ತು ನಾವು ಎಲ್ಲ ಸೇರಿ ಇದನ್ನು ಸ್ಟೇಜ್ ಮೇಲೆ ದೈವದ ವೇಷ ಹಾಕ್ತಾರೆ ಊರ ಪ್ರತಿಯೊಂದು ವೇಷ ಎಲ್ಲ ಹಾಕಿ ಕುಣಿತಾರೆ ದೈವ ಮುಜುಗರ ಮಾಡ್ತಾರೆ ದೈವದ ವೇಷ ಹಾಕಿ ಅದೊಂಥರ ಅದು ಒಂದು ಅವಹೇಳನ ಆಗ್ತದೆ ನಮಗೊಂದು ನಾವು ಒಂದು ಸೇವೆ ಮಾಡೋರಾಗಿ ನಮಗೆ ಬೇಸರದ ಆಗ್ತದೆ ರೋಡು ಬೀದಿಯಲ್ಲಿ ಅದು ನಂಬಿಕೆದ ಒಂದು ವಿಚಾರ ದೈವ ಹೇಳಿದ್ರೆ ಭಾರಿ ಒಂದು ನಂಬಿಕೆ ನಮ್ಮ ಘಟ್ಟ ಪ್ರದೇಶದಲ್ಲಿ ದೈವ ಒಂದು ಹುಟ್ಟು ನಾಡು ಘಟ್ಟನೇ ಈ ಚಿಕ್ಕಮಗಳೂರು ಜಿಲ್ಲೆಯೇ ಅಂತ ನಮಗೆ ಹಿಂದಿಂದ ನಡ್ಕೊಂಡು ಬಂದಂತ ವಿಚಾರ ಅದಕ್ಕೊಂದು ಒಂದು ಕ್ರಮ ಪದ್ಧತಿ ಅನ್ನೋದು ಉಂಟು ಎಲ್ಲಿ ಎಲ್ಲಿ ಆಗಬೇಕು ಅದಕ್ಕೊಂದು ಕೊಡಿಯಡಿ ಅಂತೇಳಿ ಉಂಟು ಅಲ್ಲಿ ಎಲ್ಲ ಭಂಡಾರ ಇಳಿದು ಬಂದು ಅಲ್ಲಿ ಒಂದು ರಾತ್ರಿ ಬೆಳಗ್ಗೆ ಅವರಿಗೆ ಪೂಜೆ ಪುರಸ್ಕಾರಲಾಗಿ ದೈವ ನರ್ತನ ಆಗಂತು ಅದು ಅದರಿಂದ ರೀಲ್ಸ್ ಇನ್ಸ್ಟಾಗ್ರಾಮ್ ಮಾಡಿದ್ರಿಂದ ಎಲ್ಲರೂ ಅದನ್ನೇ ಅನುಕರಣೆ ಮಾಡಿಕೊಂಡು ಹೋಗಿ ಈಗ ದೈವಗಳೆಲ್ಲ ಬೀದಿಗೆ ಬಂದಿದೆ ಹಿಂದಿನ ಕಾಲದಿಂದ ಅದನ್ನ ಒಂದು ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ಪೂಜಿಸ್ತಿದ್ದಂಥ ನಮ್ಮ ಹಿರಿಯರು ಈಗ ಅದನ್ನ ನೋಡಿ ಬೇಸರ ವ್ಯಕ್ತಪಡಿಸ್ತಿದ್ದಾರೆ ಅಂದರೆ ದೈವಕ್ಕೆ ಒಂದು ಸೀಮಿತ ಪ್ರದೇಶ ಸೀಮಿತ ಗಡಿ ಅದಕ್ಕಾದಂಥ ಶುದ್ಧಾಚಾರ ಮತ್ತು ಒಬ್ಬ ದೈವ ನರ್ತಕ ಕೂಡ ಅಷ್ಟೇ ಶುದ್ಧಾಚಾರದಿಂದ ಅದರ ನೇಮ ನಿಷ್ಠೆಯಿಂದ ಇರಬೇಕು ಆದರೆ ಇತ್ತೀಚಿನ ದಿನಗಳಲ್ಲಿ ಆಗ್ತಿಲ್ಲ ಇನ್ಸ್ಟಾಗ್ರಾಮ್ ರೀಲ್ಸು ಯೂಟ್ಯೂಬಲ್ಲಿ ನೋಡಿ ದೈವಗಳಿಗೆ ಕೈ ಮುಗಿತಿದ್ದೀವಿ ಮೊದಲೆಲ್ಲ ದೈವಗಳನ್ನ ಕುಡಿಯಡಿಯಲ್ಲಿ ನೋಡ್ತಿದ್ರು ಅದಕ್ಕೆ ಕೈ ಮುಗಿತಿದ್ರು ಏನೋ ಒಂದು ಆಗ್ತಿತ್ತು ಆಗ ಈಗ ಯೂಟ್ಯೂಬು ಇನ್ಸ್ಟಾಗ್ರಾಮು ಯಾವುದು ಸೋಷಿಯಲ್ ಮೀಡ್ಯಾದಲ್ಲಿ ದೈವಗಳು ಕೋಲ ನೋಡುವಂತಾಗಿದೆ ಹಾಗಾಗಿ ಇಷ್ಟೇ ದೈವರಾಧನೆಗೆ ಅಪಚಾರ ಆಗ್ತಿದೆ ಹಾಗಾಗಿ ಇದುವರೆಗೂ ಬಂದಿರಲಿಲ್ಲ ನಾವು ಡಿ ಸಿ ಆಫೀಸಿಗೆ ಇದೇ ಫಸ್ಟ್ ಟೈಮ್ ನಾವು ಡಿ ಸಿ ಆಫೀಸಿಗೆ ಒಂದು ಅಪೀಲ್ ಮಾಡೋಣ ಅಂತ ಬಂದಿದ್ದೀವಿ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ